ಮಾತ್ರೆ ಔಟ್ಸೈಡ್ದು. ಅಮೌಂಟ್ ಕೊಡಬೇಕಲ್ಲ.
ಎಷ್ಟು?
50 ಕೊಡು.
ಹಾಂ, ಕ್ಯಾಶ್ ಇಲ್ಲ.
200 ರೂಪಾಯಿ ಅಲ್ವಾ?
ಕ್ಯಾಶ್ ಇಲ್ಲ.
ಮತ್ತೆ?
ಫೋನ್ಪೇ. ಅಲ್ಲಿ ಇದ್ದಿದ್ದು ಕೌಂಟ್ರಲ್ಲಿ ತೊಗೊಂಬಿಟ್ರಲ್ಲ. ನಾನು ಎಮರ್ಜೆನ್ಸಿ ಹಿಂಗೆ ಬಂದ್ಬಿಟ್ಟೆ. ಇಲ್ಲ, ಸಂಜೆ ಕೊಟ್ರತ್ತದ? 5, 5:30ಗೆ ಬರ್ತಾರೆ ಇಲ್ಲಿ. ಹಾಂ.
ಹಾಂ, ಇಲ್ಲೇ ಇರ್ತೀನಿ ಬ್ರೋ.
ಎಲ್ಲಿ?
ಎಮರ್ಜೆನ್ಸಿ.
ಹ್ಞೂ, ಸರಿ. ಇಲ್ಲ, ಬಂದು ಕೇಳ್ರೆ ಕರೀತಾರೆ ನಿಮ್ಮನ್ನು.
ಅದೇ ಇದ್ದೆ ಅಲ್ಲ ನಾನು.
ಹಾಂ.
ಅಲ್ಲೇ ಇರ್ತೀನಿ.
ಅಲ್ಲ, ನಿಮ್ಮ ಹೆಸರು ಏನು ಕರೆದ್ರೆ ಬರ್ತಾರಾ ಅಂತ.
ಯಾರು?
ಅಲ್ಲಿ ಯಾರೋ ನೀವು ಸಿಗ ಇಲ್ಲ ಅಂದರೆ?
ನನ್ನ ನಂಬರ್ ತಗೋ, ಇಲ್ಲ ಅಂದರೆ ಫೋನ್ ನಂಬರ್ ತಗೋ.
ಹಾಂ.
ಇಲ್ಲೇ ಇರ್ತೀನಿ ನಾನು, ಇನ್ನೂ ನೈಟು 8 ಗಂಟೆವರೆಗೆ ಇರ್ತೀನಿ.
ಹೌದಾ?
ಫೋನ್ ಮಾಡಿ ಕೇಳಿದ್ವಿ, ಮಾತ್ರೆನೇ ಯಾವುದು ಕೊಟ್ಟಿಲ್ಲ ಅಂತ ಹೇಳಿದ್ರು.
ಕೊಡಿ, ಎರಡು ಕೊಡ್ಬೇಕು ದಿನಕ್ಕದು. ಇಲ್ಲಿ ಬುಕ್ ಅದು.
ಇಲ್ಲ.
ಆ ಮಾತ್ರೆ ಕೊಡ್ತೀನಿ ಅಲ್ಲ ಅವಾಗಲೇ.
ಹಾಂ, ಒಂದು ಕೊಟ್ಟೆ.
ಈಗ ಕೊಟ್ಟಿದ್ಯಾ?
ಹಾಂ, ಊಟ ಆಯಿತು.
ಕೊಡ್ಬೇಕಂತಿದ್ದಲ್ಲ.
ಊಟ ಆಯಿತು.
ಆಯ್ತು, ಇವಾಗ ಒಂದು ಕೊಟ್ಬಿಟ್ಟಿದ್ಯಲ್ಲ.
ಹ್ಞೂ.
ನೋಡಿ, ಇದು ಇವಾಗ ನೈಟ್ ಕೊಡು.
ಹ್ಞೂ.
ಮತ್ತೆ ನಾಳೆ ಬೆಳಿಗ್ಗೆ ಕೊಡು, ಮತ್ತೆ ಆಚೆ ತಗೊಳ್ಳು ಅಂತ.
ಹಾಂ, ಊಟ ಆದಮೇಲೆ ಅನ್ನೋದು, ಊಟ ಮುಂಚೆ?
ಊಟ ಆದ್ಮೇಲೆ.
ಹಾಂ.
ಇದು ಇವತ್ತು ನೈಟಿಂದ ಸ್ಟಾರ್ಟ್ ಮಾಡು. ನೈಟು ಮತ್ತೆ ಬೆಳಿಗ್ಗೆ ಮತ್ತೆ ನೈಟು, 5 ದಿನ. 10 ಮಾತ್ರೆ.
ಡೇಟ್ ಆಗೋಗಿದೆ.
ಡೇಟ್ ಇದೆ.
25 ಆಗಿದೆ.
26.
25 ಡೇಟ್ ಆಗೋಗಿದೆ.
26 ಅಪ್ಪ, 26, 5 ಅಲ್ಲ.
5 ಸರ್ ಅದು. ತಿದ್ದಿದ್ದಾರೆ, ತಿದ್ದಿದ್ದಾರೆ, ತಿದ್ದಿದ್ದಾರೆ. 5, 5 ಬಿಡಿ, ಅದು ಎಕ್ಸ್ಪೈರ್ ಆಗಿದೆ ಬಿಡಿ.
ಹೌದಾ?
ಹ್ಞೂ.
ಹ್ಞೂ, ಸರಿ ಆಯಿತು. ಮತ್ತೆ ಆಚೆ ತಗೊಂಡ್ಬಿಡು.
ಹ್ಞೂ.
ಇದು ಇವಾಗ ಎರಡು ಮಾತ್ರೆ, ಇವಾಗ ನೈಟು ಮತ್ತೆ ನಾಳೆ ಬೆಳಿಗ್ಗೆ ಕೊಡು.
ಹ್ಞೂ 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 ಈಗ ಅದೇನು ಕೊಡೋದು ಬೇಡ, ಎರಡು ಕೊಟ್ರಲ್ಲ, ಒಂದು ಕೊಟ್ಟಿದ್ದೀನಿ.
ಅಲ್ಲ, ಅದು ಎರಡು ಮಾತ್ರೆ ಒಂದು ಟೈಮ್ ಬೆಳಿಗ್ಗೆ ಒಂದ್ಸತಿ ಕೊಡಬೇಕು.
ಹಾಂ, ಓಕೆ.
ಅಷ್ಟೇ ಅದು. ಇಲ್ಲಿ ಬರ್ದಿದ್ದಾರೆ ನೋಡಿ. ಬೆಳಗ್ಗೆ ಒಂದು ಟೈಮ್ ಅಷ್ಟೇ ಅದು. ಇದು ಎರಡು ಟೈಮ್. ಅದು ಎರಡು ಟೈಮ್, ಮತ್ತೆ ಇದು ಮೂರು ಟೈಮ್ ಸಿರಪ್.
ಈಗ ಊಟ ಆಯಿತು, ಒಂದು ಟೈಮ್ ಕೊಟ್ಟಿದ್ದೀನಿ.
ನೈಟಿಂದ ತಿನ್ನ ಅಜ್ಜಿ, ఇప్పుడు రేతులు ఇంకా ತಿನ್ನು. ರೈಸ್ ರೈಲ್ ಹೋಗ್ತೀವಿ.
ಅದಿ.
కూక పోదేలా? కూక పొద్దాడా? కూక పొద్దాడా? పరాడదు, కూక రెస్ట్ తీసుకో.
సల్వా బట్టలు నానిపోయి.
ఓ, చెప్తాం, మా పైకి ఎత్తుకొని వస్తారు. కూక రెస్ట్ తీసుకో.
ಕೂತೋರ್ಸು, ಯಾಕೆ?
ಅವ್ರಿಗೆ ಡ್ರೆಸ್ ಬೇರೆ ಕೊಡಲ್ಲ? ಡ್ರೆಸ್ ಬೇರೆ ಕೊಡಲ್ಲ ಇವ್ರಿಗೆ?
ಏನ್ ಡ್ರೆಸ್ಸು?
ಇವ್ರಿಗೆ ಬೇರೆ ಸಪ್ರೇಟಿಂಗ್ ಕೊಡಲ್ಲ? ಸ್ವಲ್ಪ ನೀರು ನೀರು ಚೆಲ್ಲೋಗ್ತೆ ಯಾವಾಗಿದೆ?
ಬಟ್ಟೆ ನಿಮ್ದೇ ಇರ್ಬೇಕು. ಆಕ್ಸಿಜನ್ ಹಾಕ್ಕೋಬೇಕು ನೀನು. ನೀನ್ ಹಿಂಗೆ ಇದ್ ಮಾಡಿದ್ರೆ ಹಿಂಗೆ. ಅಲ್ಲಿ ಕುತುರ್ಸು ಅವ್ರಿಗೆ ಫಸ್ಟ್.
కూకదమ్మా, ఇది వేసుకున్నాలా? కూక దిగొద్దు, తీయొద్దు, అది తీయకూడదు. ఆక్సిజన్ అది. ಅದು ನೀರು ಚೆಲ್ಕೊಂಡಿದ್ದಾರೆ, ಸ್ವಲ್ಪ ತ್ಯಾವ ಇದೆ ಡ್ರೆಸ್ಸು. ಹೇಳಿದ್ದೀನಿ ತೊಗೊಂಬತ್ತವ್ರ.
ಆಕ್ಸಿಜನ್ ಇಲ್ಲ ಅಂದ್ರೆ ಕಷ್ಟ ಆಗುತ್ತೆ.
ಹೌದು. ಕೆಮ್ಮು. ಹಾಂ, ಅದೇ ಅದೇ ಬಂದೆ, ಯಾರು ಇರಲಿಲ್ಲ ಅಲ್ಲಿ.
ಸಿಸ್ಟರ್ ಬರ್ತಾರೆ ಕೊಡು.
ನೋಡಿ, ಎಲ್ಲಿದ್ದಾರೆ ಕೇಳಿ. ಹಾಕು. ಅದಕ್ಕೆ ಹಾಕು. ಇದು ಬೇಕಾ?
8 8. ಎಲ್ಲ ನಿಮ್ಮ ಹತ್ರನೇ ಇಟ್ಕೊಂಡಿರಿ. ಬೆಳಗ್ಗೆ ಡಾಕ್ಟ್ರು ಬರ್ತಾರೆ. ಅವ್ರು ತೋರಿಸ್ಬಿಟ್ಟು, ಇಲ್ಲ ಅಂದ್ರೆ ಫೈಲ್ಗೆ ಹಾಕಿರ್ತೀನಿ, ತೋರಿಸ್ಬಿಟ್ಟು.
ಹಂಗೆ ಮಾಡಿ.
ಅಲ್ಲಿದ್ರೆ ಮಿಸ್ ಆಗುತ್ತೆ.